ಯಾವುದೇ ಕಾರಣ ಕೇಳಕ್ ಬರೋದಿಲ್ಲ.
ದೀಪವನ್ನು ಬೆಳಗಿಸುವುದರ ಮೂಲಕ ಸಮಾಜದ ಎಲ್ಲ ಕೆಲಸ ಕಾರ್ಯಗಳು ನಿರ್ವಿಘ್ನವಾಗಿ ಸಾಂಗೋಪಾಂಗವಾಗಿ ನೆರವೇರುವಂತೆ ದೀಪ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮವನ್ನ ಜಗದ್ಗುರುಗಳು ಉದ್ಘಾಟಿಸುತ್ತಿದ್ದಾರೆ.
ಅಖಂಡ ಜ್ಯೋತಿಯ ಬೆಳಗಿಸಿ ಎಲ್ಲರ ಹೃದಯ ದೇಗುಲದಿ, ಅಖಂಡ ಜ್ಯೋತಿಯ ಬೆಳಗಿಸಿ, ಅಖಂಡ ಜ್ಯೋತಿಯ ಬೆಳಗಿಸಿ, ಅಖಂಡ ಜ್ಯೋತಿಯ ಬೆಳಗಿಸಿ ಎಲ್ಲರ ಹೃದಯ ದೇಗುಲದಿ, ಅಖಂಡ ಜ್ಯೋತಿಯ ಬೆಳಗಿಸಿ, ಅಖಂಡ ಜ್ಯೋತಿಯ ಬೆಳಗಿಸಿ, ಕೋಟಿ ಕೋಟಿ ಹೊಳೆವ ಪ್ರಕಾಶ ಗುರುವೇ ನಿಮ್ಮ ದಿವ್ಯ ಸ್ವರೂಪ ಅಖಂಡ.
ಶ್ರೀಮಂತ ವಜ್ರ ಖಚಿತವಾದ ಸುವರ್ಣ ಮುಕುಟ ಕೇದಾರನಾಥರ ಮಸ್ತಕದ ಮೇಲೆ ಪ್ರತಿದಿನ 8 ತಾಸು ಇರುತ್ತೆ. 8 ತಾಸುಗಳು ಇರುತ್ತೆ. ಕಾರ್ತೀಕ ಮಾಸದ ಕಾರ್ತಿಕ ಶುದ್ಧ ದ್ವಿತೀಯ ಕೇದಾರನಾಥ ಮಂದಿರ ಬಂದಾಗುತ್ತೆ. ಆನಂತರ ಆ ಕಿರೀಟ ಎಲ್ಲಿ ಬರ್ತದೆ ಅಂತ ಕೇಳಿದ್ರೆ, ಆ ಕಿರೀಟ ಕೇದಾರ ಜಗದ್ಗುರು ಮಹಾಸನ್ನಿಧಿಯವರ ಮಸ್ತಕವನ್ನ ಅಲಂಕಾರಗೊಳ್ಳುತ್ತೆ. ಇದು ಒಂದು ವಿಶೇಷ ಅನ್ನುವಂಥದ್ದು. ಜಗತ್ತಿನಲ್ಲಿ ಅದನ್ನು ನಾವೆಲ್ಲ ಒಪ್ಕೋಬೇಕಾಗಿದೆ, ಅದನ್ನು ಅರ್ಥ ಮಾಡ್ಕೋಬೇಕಾಗಿದೆ. ಅದಕ್ಕೆ ಹೇಳಿದ್ರು, ಕೇದಾರ ಜಗದ್ಗುರುಗಳು ಹೇಳ್ತಾರೆ, ಬಲಂತ ಕೇದಾರನಾಥ, ಮಾತನಾಡುವ ನಡೆದಾಡುವ ಕೇದಾರನಾಥ ಅಂತ ಹೇಳಿ ಜಗದ್ಗುರುಗಳಿಗೆ ಕರೀತಾ ಇದ್ದಾರೆ. ಅಷ್ಟೇ ಅಲ್ಲ, ಕಾರ್ತೀಕ ಶುದ್ಧ ದ್ವಿತೀಯ ಕೇದಾರನಾಥ ಮಂದಿರ ಬಾಗಿಲು ಮುಚ್ಚುವಾಗ ಕೇದಾರನಾಥನ ವಿಭಿನ್ನವಾದ ಪೂಜೆಯಾದ ಮೇಲೆ ಅನೇಕ ಪ್ರಕಾರದ ಹೂವು, ಹಣ್ಣು, ಪತ್ರೆ, ಪುಷ್ಪಗಳನ್ನು ಅಲಂಕಾರ ಮಾಡಿ ಒಂದು 150 ಗ್ರಾಮಷ್ಟು ತುಪ್ಪವನ್ನು ಹಾಕಿ ದೀಪವನ್ನು ಹಚ್ಚಿಡಲಾಗತ್ತೆ. ಅವತ್ತು ಪ್ರಾತಃ ಕಾಲ 3 ಗಂಟೆಯಿಂದ ಪ್ರಾರಂಭಗೊಳ್ಳುವಂತಹ ಪೂಜೆ 6:30ಕ್ಕೆ ಪರಿಪೂರ್ಣಗೊಂಡು 8 ಗಂಟೆಗೆ ಕೇದಾರನಾಥ ಮಂದಿರದ ಬಾಗಿಲು ಮುಚ್ಚಲ್ಪಡುತ್ತದೆ.
ಕೇದಾರನಾಥ ಸ್ವಾಮೀಜಿಯವರ ಪಾದಸ್ಪರ್ಶಗಳನ್ನು ಮಾಡಿದರೆ ಅಷ್ಟೇ ಸಾಕು, ಕೇದಾರಲಿಂಗಕ್ಕೆ ಹೋಗುವಂತ ಒಂದು ಪುಣ್ಯ ಸಿಗುತ್ತೆ ಅಂತ ಹೇಳಿದರು. ಬಹುಶಃ ಇಲ್ಲಿ ನಾವು ನಮ್ಮ ತಾಲೂಕಿಂದ ಬಹಳ ಜನ ಕೇದಾರನಾಥ ನೋಡಿಲ್ಲ. ವಯಸ್ಸಾದವರಿಗೆ ಅವಕಾಶನೂ ಕಡಿಮೆ ಸಿಗ್ತದೆ. ಈ ಒಂದು ಅವಕಾಶನ ನಮ್ಮ ಭೀಮಾಶಂಕರ ಸ್ವಾಮಿಗಳು ನಮಗೆ ಮಾಡಿಕೊಟ್ಟಿದ್ದಾರೆ. ಸುಮಾರು 1986 ಮತ್ತು 1996 ಎರಡು ಸಲ ಅರಸೀಕೆರೆಯಲ್ಲಿ ಪಂಚಪೀಠದ ಉತ್ಸವ ನಡೀತು. 96ರಲ್ಲಿ ಕೂಡ ಅವತ್ತು ಎಲ್ಲ ಜಗದ್ಗುರುಗಳು ಆಗಮಿಸಿ ನಮ್ಮ ಅರಸೀಕೆರೆ ನಗರಕ್ಕೆ, ತಾಲೂಕಿಗೆ ಶ್ರೇಯಸ್ಸಾಗಲಿ ಅಂತ ಒಂದು ಹಾರೈಸಿದರು. ಬಹಳ ವರ್ಷಗಳ ನಂತರ ಕೇದಾರ ಪೀಠದವರು ಇಲ್ಲಿಗೆ ಬಂದಿದ್ದಾರೆ. ನಮ್ಮ ಅರಸೀಕೆರೆ ತಾಲೂಕು ಇವತ್ತು ಧನ್ಯ ಆಯಿತು ಅಂತ ನಾನು ಭಾವನೆ ಮಾಡಿಕೊಂಡು ನಮ್ಮ ತಾಲೂಕಿಗೆ ಸುಖ, ಶಾಂತಿ, ನೆಮ್ಮದಿ ಮತ್ತು ರೈತರಿಗೆ ಕಾಲ ಕಾಲಕ್ಕೆ ಮಳೆ ಅಂತ ಅನುಗ್ರಹ ಮಾಡಲಿ ಅಂತ ನಾನು ಗುರುಗಳಲ್ಲಿ ಮತ್ತೊಮ್ಮೆ ವಿನಯಿಸಿಕೊಂಡು, ಈ ಒಂದು ಪೀಠ, ಕೇದಾರ ಪೀಠ ಇದೆಯಲ್ಲ, ಇವತ್ತು ನಮಗೆ ಗೊತ್ತಾಗ್ತಿಲ್ಲ ಅದ್ರ ಕಷ್ಟ ಏನು ಅಂತ. ನಾವು ಇಲ್ಲಿ ಬಹಳ ಸುಖವಾಗಿದ್ದೀವಿ. ಆ ಒಂದು ಪೀಠ ಉಳಿಸ್ಕೋಬೇಕಾದ್ರೆ ಎಷ್ಟು ಹೋರಾಟ ಮಾಡಿದ್ದಾರೆ ಭೀಮಾಶಂಕರ ಗುರುಗಳು ಅಂದ್ರೆ ಅದು ವರ್ಣಿಸಕ್ಕಾಗಲ್ಲ. ಅಲ್ಲಿ ನಮ್ಮ ಜನ ಇಲ್ಲ, ಕರ್ನಾಟಕದ ಜನ ಇಲ್ಲ, ಉತ್ತರಾಖಂಡದಲ್ಲಿ ನಮ್ಮ ಕರ್ನಾಟಕದ ಒಂದು ಶಕ್ತಿ ಏನು ಅನ್ನೋದನ್ನ ಇವತ್ತು ಭೀಮಾಶಂಕರ ಗುರುಗಳು ತೋರಿಸ್ಕೊಟ್ಟಿದ್ದಾರೆ. ಅನಾದಿ ಕಾಲದಿಂದ ಪರಂಪರೆಯಿಂದ ಇವತ್ತು ಬೀಗ ತೆಗಿಬೇಕಾದ್ರೂ ಕೂಡ ಇವತ್ತು ನಮ್ಮ ಭೀಮಾಶಂಕರ ಗುರುಗಳು ಹೋಗಿ ಕೇದಾರನಾಥನಿಗೆ ತೆಗಿಬೇಕು ಅಂತಂದ್ರೆ ಬೀಗನ ಎಷ್ಟು ಶಕ್ತಿ ಇರಬೇಕು. ನಮ್ಮ ಕರ್ನಾಟಕದ ಜನ ಇವತ್ತು ದ್ವಾದಶ ಲಿಂಗಗಳಲ್ಲಿ ಒಂದೇ ಪೀಠ ನಮ್ಮ ಕರ್ನಾಟಕದ ವಶವಾಗಿ ಉಳಿದಿರೋದು ಇವತ್ತು.
ಯಾರು ಅಂತ ಕೇಳಿದ್ರೆ, ಇಲ್ಲಿ ಪರ್ಯಂತರವಾಗಿ ಆಗಿರುವಂತವ್ರು ಯಾರು ಅಂತ ಕೇಳಿದ್ರೆ, ಕನ್ನಡ ನಾಡಿನ ಶುದ್ಧ ವೀರಶೈವ ಜಂಗಮ ಪರಂಪರೆಯಿಂದ ಬಂದವರೇ ಇವತ್ತಿಗೂ ಕೇದಾರನಾಥ್, ಮಧ್ಯಮಹೇಶ್ವರ್, ಓಂಕಾರೇಶ್ವರ್, ಗುಪ್ತಕಾಶಿ ಈ 4 ಸ್ಥಾನಗಳಲ್ಲಿ ಪ್ರಧಾನ ಅರ್ಚಕರಾಗಿ ಮುಚ್ಚಿರುವಂತ ಕೇದಾರನಾಥನ ಬಾಗಿಲನ್ನು ತೆರೆಯುವಂತ ಅಧಿಕಾರ ಯಾರಿಗಿದೆ ಅಂತ ಕೇಳಿದ್ರೆ ಪ್ರಧಾನಮಂತ್ರಿಗಳಿಗೂ ಇಲ್ಲ, ರಾಜ್ಯಪಾಲರಿಗೂ ಇಲ್ಲ, ಮುಖ್ಯಮಂತ್ರಿಗಳಿಗೂ ಇಲ್ಲ, ಯಾವುದೇ ದೊಡ್ಡ ದೊಡ್ಡ ಅಧಿಕಾರಿಗಳಿಗೂ ಇಲ್ಲ, ಉದ್ಯಮಿಗಳಿಗೂ ಇಲ್ಲ, ಇನ್ನು ಉಳಿದ ಯಾರಿಗೂ ಇಲ್ಲ. ಕೇವಲ ಕೇವಲ ಕೇದಾರನಾಥ ಮಂದಿರದ ಬಾಗಿಲನ್ನು ತೆರೆಯುವಂತ ಪರಿಪೂರ್ಣ ಅಧಿಕಾರ ಯಾರಿಗಿದೆ ಅಂತ ಕೇಳಿದ್ರೆ ಕೇದಾರ ಪೀಠದ ಜಗದ್ಗುರು ಮಹಾಸಂತರಿಗೆ ಮಾತ್ರ ಇದೆ ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕು. ಕೇದಾರ ತಿಂಗಳ ನಂತರ ಬಾಗಿಲು ತೆರೆದು ಒಳಗೆ ಪ್ರವೇಶ ಮಾಡಿದಾಗ ಕೇದಾರನಾಥ ಜ್ಯೋತಿರ್ಲಿಂಗದ ಬಲಭಾಗದಲ್ಲಿ ಹಾಗೆ ಉರಿತಾ ಇರುತ್ತೆ, ಹಾಗೆ ಉರಿತಾ ಇರುತ್ತೆ, ಹಾಗೆ ಉರಿತಾ ಇರುತ್ತೆ. ಅದಕ್ಕೆ ಹೇಳ್ತಾರೆ ಕೇದಾರನಾಥರು ಹೇಳ್ತಾ ಇದ್ದಾರೆ, ಷಣ್ಮಾಸ ಪೂಜಿತೋ ದೇವ್ಯಾಹ ಷಣ್ಮಾಸ ಮಾನವ ಸ್ಥಿತ. 6 ತಿಂಗಳು ಕೇದಾರನಾಥನ ಪೂಜೆಯನ್ನ ದೇವತೆಗಳು ಮಾಡ್ತಾರೆ.
ಕೂಡ ಬಹಳ ಹತ್ತಿರದಲ್ಲಿದ್ದಾರೆ ನಮ್ಮ ಪ್ರಧಾನಮಂತ್ರಿಗಳು. ಈ ಒಂದು ಕಾರ್ಯಕ್ರಮದಲ್ಲಿ ಬಂದಿದ್ದಾರೆ ಮತ್ತು ಅವರು ವಿಶೇಷವಾದ ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದಾರೆ ನಾಂದೇಡ್ ಒಳಗೆ. ಆ ಒಂದು ಕಾರ್ಯಕ್ರಮ ಬಹುಶಃ 20 ಲಕ್ಷ ಜನ ಸೇರಿಸಿ ಒಂದು ದೊಡ್ಡ ಕಾರ್ಯಕ್ರಮ ಮಾಡಬೇಕು ಅನ್ನೋ ಅಭಿಲಾಷೆನ ಗುರುಗಳು ಹೊಂದಿದ್ದಾರೆ. ಆ ಒಂದು ಕಾರ್ಯಕ್ರಮದಲ್ಲಿ ಈಗ ತಾನೇ ಮಾತಾಡಿದ ನಮ್ಮ ಶಾಂತಲಿಂಗ ಮಹಾಸ್ವಾಮಿಗಳವರಿಗೆ ಅಧಿಕಾರ ಕೊಡುವಂತ ಒಂದು ರೂಪವನ್ನು ಕೂಡ ಮತ್ತು 20 ಲಕ್ಷ ಜನ 7 ದಿನ ಒಂದು ನಿರಂತರವಾದ ಕಾರ್ಯಕ್ರಮ ನಡೀತದೆ.
ಪಂಚಪೀಠಗಳ ಪರಂಪರ ಅನಾದಿಕಾಲದಿಂದ ಬಂದಿದೆ. ಆ ಪೀಠದ ಭದ್ರಪಡಿಸುತ್ತಾ ಪೂರ್ವಾಚಾರ್ಯರು ಇಂದಿನವರೆಗೆ 4 ಪೀಠ ಭದ್ರಪಡಿಸಿದ್ದಾರೆ. ಯಾವ ಪರಂಪರೆಗೆ ಧಕ್ಕೆ ತರಲ್ಲ. ಅರ್ಜಿ ಸಲ್ಲಿಸಿದ್ರೆ ಎಲ್ಲರ ದುಃಖಗಳು ದೂರ ಮಾಡುತ್ತೆ ಭಗವಂತ ಕೊಟ್ಟಿದ್ದಾರೆ. ಇಂಥ ಒಂದು ಮತ್ತು ಅದೇ ರೀತಿ ಶ್ರೀಶೈಲ ಪೀಠ ಉಂಟು, ಕಾಶಿ ಪೀಠ ಉಂಟು. ಕೇದಾರ ಪೀಠಕ್ಕೆ ಹೋಗುವುದು ಅಪರೂಪ, ಕಷ್ಟವಾದ ಅದನ್ನ ಆಂಧ್ರ ಪ್ರದೇಶದ ಈಸ್ಟ್ ಗೋದಾವರಿ ಜಿಲ್ಲೆಯ ದ್ರಾಕ್ಷಾರಾಮ ಕ್ಷೇತ್ರ ಭೀಮನಾಥನಿಂದ ಉದ್ಭವವಾಗಿ ಅಲ್ಲಿ ಪೀಠ ಸ್ಥಾಪನೆ ಮಾಡಿ ಕೇವಲ ಯುಗದಲ್ಲಿ ಹೊತ್ತರೆ 4 ಯುಗಗಳಿಂದ ಬರಲು. ಅಷ್ಟೇ ಅಲ್ಲ, 5000 ವರ್ಷಗಳ ಕೆಳಗ ಜನಮೇಜಯ ರಾಜ ಭಾವನೆಗಳಿಂದ ಮಾತ್ರ ಅದು ಭವ್ಯ ಸ್ವರೂಪ ಆಗ್ತಾ ಇದೆ. ಅದಕ್ಕೆ ಲಿಂಗ ಪೂಜೆ ಇದೆ. ಇಷ್ಟಲಿಂಗಮಿದಂ ಸಾಕ್ಷಾತ್ ಅಭೀಷ್ಟ ಪರಿಹಾರ. ಪೃಥಿವ್ಯಾಂ ತ್ರೀಣಿ ರತ್ನಾನಿ ಜಲಂ ಅನ್ನಂ ಪುರುಷ. ಪೃಥ್ವಿಯಲ್ಲಿ ಮೂರು ರತ್ನಗಳಿವೆ: ನೀರು, ಅನ್ನ ಸುಭಾಷಿತ. ವೀರಶೈವ ಲಿಂಗಾಯತರಿಗೆ ಮೂರು ಲಕ್ಷಣಗಳು ಬೇರೆ ಯಾವ? ಅದು ಬಿಟ್ಟು ಭಸ್ಮ, ರುದ್ರಾಕ್ಷಿ, ಇನ್ನೊಂದು ಲಿಂಗ. ಇವು ಮೂರು ನಾವು ಧಾರಣ ಮಾಡಿದ್ರೆ ಈಗ ನಾವು ಇಟ್ಟಲಿಂಗವನ್ನು ಈಗ ನಾವು ಪೂಜೆ ಮಾಡ್ತಿರುವಾಗ ಇದು ವೈಜ್ಞಾನಿಕ ದೃಷ್ಟಿಯಿಂದ ನೋಡಿದ್ರೆ, ಏಕಾಗ್ರ ಚಿತ್ತದಿಂದ ನಾವು ನೋಡಿದ್ರೆ, ನೆಗೆಟಿವ್ ಅಂಡ್ ಪಾಸಿಟಿವ್ ಅಂತೇಳಿ ಎರಡು ಶಕ್ತಿ ತಯಾರಾಗ್ತದೆ. ಅದು ಹಾಗೆ ಕೈಯಿಂದ ಕೆಳಗೆ ಹರಿತಾ ಇದೆ, ಮಸ್ತಕದ ಕಡೆಯಿಂದ ಹರಿತಾ ಇದೆ. ಹರಿದು ಹೋಗುವಾಗ ಹೊರಗೆ ಹೋಗುವಂತ ಕರೆಂಟು ಶಕ್ತಿ ನಾವು ಏನ್ ಹಾಕಿರ್ತದೆ? ಮೂರು ಆಸನಗಳಿಗೆ. ಕರೆಂಟ್ ಪ್ರತಿಬಂಧಕ ವಸ್ತುವಿನ ಮೂರು ಆಸನಗಳು. ಒಂದು ಕಟ್ಟಿಗೆ ಆಸನ, ದರ್ಭಾಸನ, ಇನ್ನೊಂದು ಕಂಬಳಿ ಆಸನ. ಮೂರು ಬಿಟ್ಟು ಮತ್ತೊಂದು ಆಸನ ಉಪಯೋಗ ಮಾಡಿ ಅಲ್ಲಿಂದ ಪರಿವರ್ತನೆ ಆಗಿ ಬರ್ತಾ ಇದೆ. ಪರಿವರ್ತನೆ ಆಗ್ತಾ ಆಗ್ತಾ ಇಲ್ಲಿ ಬರ್ತಾ ಇದೆ. ಇಲ್ಲಿ ಬಂದಾಗ ಪಾಸಿಟಿವ್ ಮತ್ತು ನೆಗೆಟಿವ್ ಎರಡೂ ಕೂಡಿದಾಗ ಹೇಗೆ ಬಲ್ಬ್ ಹತ್ತಲ್ಲ. ಬರೇ ಒಂದು ಪಾಸಿಟಿವ್ ಇದ್ರೆ ಹತ್ತ ಪ್ರಕಾಶ ಬರಲ್ಲ, ನೆಗೆಟಿವ್ ಇದ್ರೆ ಬರಲ್ಲ. ಆ ಎರಡೂ ಕೂಡಿದ ಪ್ರಕಾಶ ಜ್ಞಾನೋದಯ ನಿಮ್ಗೆ ಆಗ್ತಾ ಇದೆ, ಶಾಂತಿ ಸಿಗ್ತಾ ಇದೆ. ಅದಕ್ಕೆ ಲಿಂಗ ಪೂಜೆ ನಾವು ಮಾಡ್ತಾ ಇರಬೇಕು. ಎರಡು ಲಿಂಗ ಪೂಜೆ. ಇನ್ನು ರುದ್ರಾಕ್ಷಿ, ಗವಾಂ ಕೋಟಿ ಪ್ರದಾನಸ್ಯ ಯತ್ ಫಲಂ ಭುವಿ ಲಭ್ಯತೆ ತತ್ ಫಲಂ ಲಭ್ಯತೆ ನಿತ್ಯಂ ರುದ್ರಾಕ್ಷಿ ದಾನ. 1 ಕೋಟಿ ಆಕಳುಗಳು ದಾನ ಮಾಡಿದ್ರೆ ಯಾವ ಪುಣ್ಯ ಸಿಗ್ತಾ ಇದೆ? ಒಂದು ರುದ್ರಾಕ್ಷಿ ಪ್ರತಿನಿತ್ಯ ಮೈ ಮೆಟ್ಟಿದ್ರೆ ಅಷ್ಟು ಪುಣ್ಯ ಸಿಗ್ತದೆ. ಒಂದು ರುದ್ರಾಕ್ಷಿ ನೀವು ಸೇವೆ ಮಾಡಿ. ಯೋಗಿ ಅಂದ್ರೆ ಮತ್ತೆ ಆ ಕಡೆ ಹೋಗ್ಬೇಕು ಪೂಜೆ. ಯೋಗಿ ಅಂದ್ರೆ ಯಾರಿದ್ದಪ್ಪ? ವೀರಗಂಗಾಧರ ಶಿವಾಚಾರ್ಯರಿಗೆ ಪ್ರಸಾದ ಮಾಡುವ ಯೋಗಿ ಇದ್ರು, ಪ್ರಸಾದ ಮಾಡುವ ಇದ್ರು. ಈಗ ಯಾವ ಯೋಗಿ ಆಗ್ಯಾರಪ್ಪ ಅಂದ್ರೆ, ಎಲ್ಲರಿಗೂ ಪ್ರಸಾದ ಮಾಡುವ ಯೋಗಿ ಆಗ್ಯಾರಪ್ಪ ಅಂದ್ರೆ, ಅದಕ್ಕೆ ನಡುವಿನ ಕಿವಿಯಲ್ಲಿ ಪೂಜೆ ಬರುವುದಿಲ್ಲ. ಆ ಇಷ್ಟಲಿಂಗದ ಇಷ್ಟಲಿಂಗ ಸಾಕ್ಷಾತ್ ಅನಿಷ್ಟ ಪರಿಹಾರ. ಆ ಲಿಂಗವನ್ನು ಎಲ್ಲಿ ಧಾರಣ ಮಾಡಬೇಕು?